ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಗುರುಬಲದ ಬಗ್ಗೆ ಮಾತಾಡೋಣ. ನಮ್ಮ ಜಾತಕದಲ್ಲಿ ಗುರು ಯಾವ ಸ್ಥಾನದಲ್ಲಿ ಕೂತ್ಕೊಂಡ್ರೆ ನಮಗೆ ಲೈಫ್ ಲಾಂಗ್ ಗುರುಬಲ, ತಾತ್ಕಾಲಿಕ ಗುರುಬಲ ಬೇರೆ, ಲೈಫ್ ಲಾಂಗ್ ಗುರುಬಲ ಬೇರೆ. ನಾವೆರಡಕ್ಕೂ ಡಿಫ್ರೆನ್ಸ್ ತಿಳ್ಕೊಬೇಕು. ಇಲ್ಲಾಂದರೆ ತಪ್ಪು ತಪ್ಪು ತಿಳುವಳಿಕೆಯಿಂದ ಸಮಸ್ಯೆಗಳು ಬರ್ತವೆ. ನಾವು ತಪ್ಪು ತಿಳ್ಕೊಂಡ್ರೆ ಆಗೋ ಒಳ್ಳೆ ಕಾರ್ಯನೂ ಆಗಲ್ಲ, ಕೆಟ್ಟದ್ದೇ ಆಗುತ್ತೆ. ಸೊ ಅದಕ್ಕೆ ಗುರು ಹುಟ್ಟಿದ ಜಾತಕದಲ್ಲಿ ಹುಟ್ಟಿದ ತಕ್ಷಣ ನಿಮ್ಮ ಡೇ ಟು ಟೈಮು ಅಂತ ಎಲ್ಲರಿಗೂ ಇದ್ದೇ ಇರುತ್ತೆ. ಲಗ್ನದಿಂದ ಎಲ್ಲೆಲ್ಲಿ ಕೂತಿದೆ ನೋಡ್ಕೊಳ್ಳಿ. ಸೊ ಗುರು ಇರೋ ಸ್ಥಾನಕ್ಕಿಂತ ನೋಡೋ ಸ್ಥಾನನ ತುಂಬ ಬಲ ಮಾಡ್ತಾನೆ. ಮೈಂಡಲ್ಲಿರಲಿ, ಇರೋ ಸ್ಥಾನಕ್ಕಿಂತ ನೋಡುವ ಮನೆಯನ್ನು ಬಲ ಮಾಡ್ತಾನೆ. ಸೊ ಇಲ್ಲಿ ಗುರುಗೆ ಮೂರು ದೃಷ್ಟಿಗಳಿದೆ. ಯಾವ್ಯಾವುದು? ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ. ಅಂದರೆ ಗುರು ಇರ್ತಕ್ಕಂಥ ಸ್ಥಾನದಿಂದ ಐದನೇ ದೃಷ್ಟಿ, ಏಳನೇ ದೃಷ್ಟಿ, ಒಂಬತ್ತನೇ ದೃಷ್ಟಿ. ಇದು ಲಗ್ನಕ್ಕೆ ಯಾರಿಗೆ ಬೀಳುತ್ತೆ? ತುಂಬ ಗುರುಬಲ ಜಾಸ್ತಿ ಅಂತ ಹೇಳ್ತಾರೆ. ಲಗ್ನಕ್ಕೆ ಬೀಳಬೇಕು. ಎಲ್ಲಾದರೂ ಕೂತ್ಕೊಳ್ಳಿ, ಗುರು ಐದನೇ ದೃಷ್ಟಿಯಿಂದ ಲಗ್ನ ನೋಡ್ತಾ ಇದ್ದಾನ, ಏಳನೇ ದೃಷ್ಟಿಯಿಂದ ಲಗ್ನ ನೋಡ್ತಾ ಇದ್ದಾನ, ಒಂಬತ್ತನೇ ದೃಷ್ಟಿಯಿಂದ ಲಗ್ನ ನೋಡ್ತಾ ಇದ್ದಾನ, ನೋಡ್ಕೊಳ್ಳಿ. ಇದು ಹೆವಿ ಬಲ ಅಂತ ಹೇಳ್ತಾರೆ. ಭಗವಂತನ ಸಹಾಯ ಹೆಚ್ಚು ಬರ್ತಕ್ಕಂಥದ್ದು, ಸಪೋರ್ಟ್ ಹೆಚ್ಚಾಗಿ ಬರ್ತಕ್ಕಂಥದ್ದು ಜನಗಳಿಂದ ಈ ಗುರುವಿನ ಒಂದು ದೃಷ್ಟಿ ಬಲದಿಂದ ತೋರಿಸುತ್ತೆ. ಇದನ್ನೇ ಗುರುಬಲ ಅಂತ ಕರೀತಾರೆ. ಇದು ಲೈಫ್ ಲಾಂಗ್ ಗುರುಬಲ. ಉಳಿದಿರೋ ಸ್ಥಾನದಲ್ಲಿ ಗುರುಬಲ ಇರಲ್ವಾ? ಡೆಫಿನೆಟ್ಲಿ ಇರುತ್ತೆ, ಬಟ್ ಇದು ಬಲ ಅಂತ ಹೇಳಿರೋದು. ಉಳಿದಿದ್ದು ಮೀಡಿಯಮ್ ಮೀಡಿಯಮ್. ಲಗ್ನದಲ್ಲಿ ಕೂತ್ಕೊಂಡ್ಬಿಟ್ರೆ, ಲಗ್ನದಲ್ಲಿ ಕೂತ್ರೆ ಒಳ್ಳೇದೇ, ಇಲ್ಲ ಅಂತ ಅಲ್ಲ, ಆದರೆ ಫಿಫ್ಟಿ ಪರ್ಸೆಂಟ್. ಯಾಕೆಂದರೆ ನೋಡ್ತಕ್ಕಂಥ ಮನೆನ ಒಳ್ಳೇದು ಮಾಡ್ತಾನೆ ಹೊರತು ಇರ್ತಕ್ಕಂಥ ಮನೆನ ಅಷ್ಟು ಒಳ್ಳೇದು ಮಾಡಲ್ಲ. ಅದಕ್ಕೋಸ್ಕರ ನೋಡುವ ಮನೆ ಶ್ರೇಷ್ಠ. ನಿಮ್ಮ ಲಗ್ನ ನೋಡ್ತಾ ಇದೆಯಾ, ದೈವ ಬಲ ಹೆಚ್ಚು, ಗುರುಬಲ ಹೆಚ್ಚು, ಲೈಫ್ ಲಾಂಗ್. ಬರೀ ಗುರುಬಲದಿಂದನೇ ಒಳ್ಳೆಯದಾಗಲ್ಲ, ದಶಾಭುಕ್ತಿಗಳು ಅದಕ್ಕೆ ಸಪೋರ್ಟ್ ಮಾಡಬೇಕು. ಇದು ಪರಾಶರ ಸಿಸ್ಟಮ್ ವೀಕ್ಷಕರೇ. ಹಾಗೆ ತಾತ್ಕಾಲಿಕ ಗುರುಬಲ. ಇವಾಗ ಹೇಳ್ತಾರೆ, ಮದುವೆಗೆ ಏನಾದರೂ ನೀವು ಕೇಳೋಕ್ಕೆ ಹೋದರೆ ಯಾರ ಹತ್ರನಾದರೂ, ಗುರುಬಲ ಇಲ್ಲ ಈ ವರ್ಷ ನಿಮಗೆ ಮದುವೆ ಆಗಲ್ಲ, ನೆಕ್ಸ್ಟು ವರ್ಷ ಗುರುಬಲ ಬರುತ್ತೆ ಮದುವೆ ಆಗುತ್ತೆ ಅಂತ ಹೇಳ್ತಾರೆ. ಇದು ರಾಂಗ್. ಯಾಕೆಂದರೆ ಭಗವಂತ ಗುರುಬಲನ ಕೊಟ್ಟಿರತಕ್ಕಂಥದ್ದು ಒಂದು ದಿನಕ್ಕೆ ಮಾತ್ರ, ಜಸ್ಟ್ ಒನ್ ಡೇ. ಯಾವುದಕ್ಕೆ? ಮುಹೂರ್ತ ಭಾಗಕ್ಕೆ ಮತ್ತು ಮದುವೆಗಳಿಗೆ, ಶುಭ ಕಾರ್ಯಗಳಿಗೆ ಅವತ್ತು ಒಂದು ದಿವಸ ಗುರುಬಲ ಇದ್ದರೆ ಯಾವುದೇ ಅಡಚಣೆಗಳು ಬರಲ್ಲ, ಊಟ ಟೇಸ್ಟಾಗಿರುತ್ತೆ, ಯಾವುದೇ ಜನ ಶಾಪ ಹಾಕಲ್ಲ ನಿಮಗೆ, ಹೊಟ್ಟೆ ಕಿಚ್ಚಿಂದ ಬಂದಿರ್ತಾರೆ, ನೋ ನೋಡುವ ದೃಷ್ಟಿ ಕೆಟ್ಟ ದೃಷ್ಟಿ ಆಗಿರಬಾರ್ದು, ಆ ಟೈಮ್ಗೆ ತಣ್ಣಗಾಗಬೇಕು, ಒಳ್ಳೆ ರೀತಿ ನಡಿಬೇಕು ಅನ್ನೋ ಒಂದು ಕಾರಣಕ್ಕೆ ಭಗವಂತ ಒಂದು ದಿನಕ್ಕೆ ಗುರುಬಲ ಇಟ್ಟಿರ್ತಕ್ಕಂಥದ್ದೇ ಹೊರತು ಶುಭ ಕಾರ್ಯಗಳಿಗೆ ಇವತ್ತು ಜನ ಅದನ್ನೇ ನಂಬ್ಕೊಂಬಿಟ್ಟಿದ್ದಾರೆ. ಓ, ಗುರುಬಲ ಇಲ್ಲ ಅಂದರೆ ಮದುವೆ ಆಗಲ್ಲ, ನೆವರ್, ಸಾಧ್ಯನೇ ಇಲ್ಲ, ಆ ಥರ ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಮದುವೆ ದಿನಕ್ಕೆ ಇಟ್ಟಿರ್ತಕ್ಕಂಥದ್ದು ಅದನ್ನು ಅವತ್ತಿನ ದಿನ ಇಡಿಸ್ಕೋಬೇಕು. ಯಾವ ಲಗ್ನ, ಸ್ಥಿರ ಲಗ್ನಕ್ಕೆ ಗುರು ಎಲ್ಲೆಲ್ಲಿ ಕುತ್ಕೋಬೇಕು ಅಲ್ಲಿ ಕುತ್ಕೊಂಡ್ರೆ ಅದು ಮುಹೂರ್ತ ಬಲ ಅಂತ ಹೇಳ್ತಾರೆ. ಅದು ಬಿಟ್ಬಿಟ್ಟು ನನಗೆ ಗುರುಬಲ ಇಲ್ಲ, ನಂಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಈ ವರ್ಷ ಗುರುಬಲ ಬಂದ್ಬಿಟ್ಟಿದೆ ಆದರೂ ಯಾಕೆ ಸೆಟ್ ಆಗಲ್ಲ? ಎಷ್ಟೋ ಜನಕ್ಕೆ ಬಂದಿರುತ್ತಲ್ವ, ಎಷ್ಟೋ ಜನ ಹೇಳ್ತಾರೆ, ಏಯ್ ಗುರುಬಲ ಸೂಪರ್, ಟಿ ಟಿ ವಿಲಿ ನೋಡ್ತಾ ಇರ್ತೀರ, ಈ ವರ್ಷ ಈ ರಾಶಿಯವ್ರಿಗೆ ಗುರುಬಲ, ಒಂದು ಮದುವೆ ಆಗಬೇಕಲ್ಲ, ಯಾಕ್ರಿ ಆಗಲ್ಲ? ನಲವತ್ತು ವರ್ಷ ಆದರೂ ಎಷ್ಟೋ ಜನಕ್ಕೆ ಎಣ್ಣೆ ಸಿಕ್ಕಿರಲ್ಲ, ಮದುವೆನೇ ಆಗಿರಲ್ಲ. ಎಷ್ಟೋ ಜನ ಸೆಟ್ ಆಗಲ್ಲ ಅಂತಾರೆ, ನಮಗೆ ಕರೆಕ್ಟಾಗಿರೋ ಮ್ಯಾಚಿಂಗ್ ಬಂದಿಲ್ಲ ಅಂತಾರೆ. ಗುರುಬಲ ಬಂದಾಗ ಕರೆಕ್ಟಾಗಿ ಬರಬೇಕಲ್ಲ, ಬರಲ್ವಲ್ಲ. ಎಲ್ಲೋ ಒಂದು ಬಂದಿರುತ್ತೆ, ಯಾರಿಗೋ ಆಕಸ್ಮಿಕವಾಗಿ ಗುರುಬಲ ಬಂದಿರುತ್ತೆ, ಮದುವೆ ಆಗಿರುತ್ತೆ. ಅವರೊಬ್ರದ್ದು ನೋಡ್ತಾ ಇದ್ದೀರಾ, ಉಳಿದಿದ್ದ ಜನ ಏನು ಮಾಡ್ತಾರೆ? ನೈಂಟಿ ನೈನ್ ಪರ್ಸೆಂಟ್ ಎಲ್ಲೋದ್ರು ಅವ್ರದ್ದು ನೋಡಿದ್ದೀರಾ, ರಿಸರ್ಚ್ ಮಾಡಿ, ಯಾರೋ ಒಬ್ರಿಗಾಯ್ತಾ, ಹಾಂ ಆಗೋಗ್ಬಿಡ್ತು, ಗುರುಬಲ ಬಂತು, ನೆವರ್. ಸೊ ಈ ರೀತಿ ನಾವು ಗುರುಬಲನ ಮೂಢನಂಬಿಕೆಗೆ ಒಳಗಾಗಬಾರ್ದು. ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳಿ. ಭಗವಂತ ಶಾಸ್ತ್ರ ಕೊಟ್ಟಿರೋದು ಹೆಲ್ಪಿಗೆ. ನಾವು ಏನೇ ಜಾತಕದಲ್ಲಿ ಕೆಟ್ಟದನ್ನು ತಗೊಬಂದಿರಲಿ, ಎಷ್ಟೇ ಕೆಟ್ಟದನ್ನು ತೊಗೊಬಂದಿರಲಿ, ಈ ಮುಹೂರ್ತ ಬಲ ಅಂತಕ್ಕಂಥದ್ದು ಒಂದು ಮೂವತ್ತು ಪರ್ಸೆಂಟು ಹೆಲ್ಪ್ ಮಾಡುತ್ತೆ. ನಾವು ಮೂಢನಂಬಿಕೆಗೆ ಒಳಗಾಗ್ತೀವಿ ಪದೇ ಪದೇ, ಜ್ಞಾನ ಇಲ್ಲ ಅಷ್ಟೇ. ನಮ್ಗಳಿಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಆಸೆ ಹೆಚ್ಚು, ಕೋಪ ಹೆಚ್ಚು, ಟೆನ್ಷನ್ ಹೆಚ್ಚು. ಈ ಬರದಲ್ಲಿ ಜ್ಞಾನವನ್ನು ನಾವುಗಳು ಸಂಪಾದನೆ ಮಾಡ್ತಾಯಿಲ್ಲ. ಈ ಯಾವಾಗ ನಾವು ಜ್ಞಾನವನ್ನು ಸಂಪಾದನೆ ಮಾಡಲ್ಲ, ಮೂಢನಂಬಿಕೆ ಒಳಗಾಗ್ತೀವಿ. ಓ, ಗುರುಬಲ ಇದ್ರೇ ಮದುವೆ, ಓ ನಮಗೆ ಆ ದೋಷ ಇದೆ, ಈ ದೋಷ ಇದೆ, ಯಾರೋ ಹೇಳ್ಬಿಟ್ರು, ಭಯಪಟ್ಬಿಟ್ರಿ, ಟೆನ್ಷನ್ ಆಗ್ಬಿಡ್ತು, ದುಡ್ಡು ಸುರಿದ್ರಿ ಸುರಿದ್ರಿ ಸುರಿದ್ರಿ, ಅಲ್ಲಿ ಮದುವೆ ಆಗಲೇ ಇಲ್ಲ, ಮದುವೆ ಜೀವನ ಸರಿ ಹೋಗಲೇ ಇಲ್ಲ. ಯಾಕೆ ಹೋಗಲಿಲ್ಲ? ಹಣೆ ಬರ ಚೇಂಜ್ ಆಗಲ್ಲ. ನೀವೆಷ್ಟು ಪೂಜೆನಾದರೂ ಮಾಡಿಸ್ಕೊಳ್ಳಿ, ಡೀಲ್ ಮಾಡ್ಕೊಳ್ಳಿ ದೇವ್ರ ಹತ್ರ, ಹಣೆ ಬರದಲ್ಲಿ ಇದ್ದಿದ್ದೇ ನಡೆಯೋದು. ದೇವ್ರು ಯಾವ ಟೈಮಿಗೆ ಮದುವೆ ಕೊಡಬೇಕು, ಯಾವ್ಯಾವ ವರ್ಷದಲ್ಲಿ ಎಲ್ಲೆಲ್ಲಿ ಯೋಗ ಇಟ್ಟಿರ್ತಾನೆ ಆ ಟೈಮಲ್ಲೇ ಟ್ರೈ ಮಾಡಬೇಕು. ಯೋಗ ಇಲ್ಲದೆ ಇದ್ದಾಗ ನೀವು ಕೋಟಿಗಟ್ಟಲೆ ಖರ್ಚು ಮಾಡಿ ದೇವರಿಗೆ, ಒಂದು ರೂಪಾಯಿ ನಿಮ್ಗೆ ವಾಪಸ್ ಕೊಡಲ್ಲ, ಅಥವಾ ನಿಮ್ಮ ಕೆಲಸಗಳಾಗಲ್ಲ. ಇದೇ ಸತ್ಯ.
ಸತ್ಯನ ನಂಬಬೇಕು ಅಂದರೆ ತುಂಬ ಪುಣ್ಯ ಬೇಕು. ಯಾರಿಗೆ ಪುಣ್ಯ ಇದೆ ಸತ್ಯ ನಂಬ್ತಾರೆ, ಪುಣ್ಯ ಇಲ್ಲ ನಂಬದೇ ಇಲ್ಲ ಅವರು. ಚೆನ್ನಾಗಿರ್ತಾರೆ ಸ್ವಲ್ಪ ದಿವಸ, ಸ್ವಲ್ಪ ವರ್ಷ ಇರಬಹುದು ಪುಣ್ಯ ಇರೋ ತನಕ. ಅವ್ರ ಪುಣ್ಯ ಅಂತ ಒಂದಿರುತ್ತಲ್ಲ, ಉತ್ಕೃಷ್ಟ ಪುಣ್ಯ ಅಂತ ಹೇಳ್ತೀವಿ, ಎಕ್ಸ್ಟ್ರಾ ಪುಣ್ಯ, ಒಳ್ಳೆ ಪುಣ್ಯ ಅಲ್ಲ ಅದು, ಅತಿ ಹೆಚ್ಚು ಒಳ್ಳೆತನದ ಪುಣ್ಯ ಅಂತ ಹೇಳ್ತಾರೆ. ಕೆಲವೊಂದು ಡೇಂಜರ್ ಆಗ್ತಕ್ಕಂಥದ್ದು ಜೀವನದಲ್ಲಿ. ಸೊ ಒಳ್ಳೆಯದಾಗುತ್ತೆ ಅಷ್ಟೇ, ಕೆಟ್ಟದ್ದು ಇರುತ್ತೆ. ಬಟ್ ಗುರುಬಲ ಅಂತಕ್ಕಂಥದ್ದನ್ನು ನಾವು ಈ ರೀತಿ ಎಣಿಸಬೇಕು. ಜಾತಕದ ರೀತಿ ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ, ಆ ರೀತಿ ನೋಡ್ಕೊಳ್ಳಿ, ಬಲ ಜಾಸ್ತಿ ಇರುತ್ತೆ. ತಾತ್ಕಾಲಿಕವಾಗಿ ಗುರುಬಲ ಶುಭ ಕಾರ್ಯಗಳಿಗೆ ಬಳಸ್ಕೊಳ್ಳಿ. ಜೀವನ ಪೂರ್ತಿ ಗುರುಬಲ ಅಂತ ಹಿಂದೆ ಬೀಳ್ಬೇಡಿ. ಓ, ನನಗೆ ಗುರುದಶ ನಡೀತಾ ಇದೆ, ಈ ಗುರುಬಲ ಬಂದ್ಬಿಡ್ತು. ಯಾವ ಗುರುಬಲ ಬಂದರೂ ಏನೂ ಆಗಲ್ಲ, ಅದು ಶುಭ ಕಾರ್ಯಗಳಿಗೆ ಕೊಟ್ಟಿದ್ದಾರೆ, ನಿಮಗಲ್ಲ. ಓಕೆ, ಸ್ವಲ್ಪ ಇಷ್ಟನ್ನು ಅರ್ಥ ಮಾಡ್ಕೋಬೇಕು. ಎತ್ತಿದರೆ ಶನಿ ಕೆಟ್ಟವನು ಅಂತಾರೆ, ಗುರು ಮಾತ್ರ ಒಳ್ಳೆಯವನು ಅಂತಾರೆ. ಶನಿ ಅಷ್ಟು ಡೇಂಜರಸ್ ಆಗಲ್ಲ, ಗುರುನು ಡೇಂಜರಸ್ಸು ಆಗಲ್ಲ. ಆದರೆ ಕೆಲವೊಂದು ಸಮಯದಲ್ಲಿ ಗುರುನು ಕೂಡ ಕೆಟ್ಟದ್ದು ಮಾಡ್ತಾನೆ, ಶನಿ ಕೂಡ ಒಳ್ಳೇದು ಮಾಡ್ತಾನೆ. ಯಾಕೆಂದರೆ ಒಂಬತ್ತು ಗ್ರಹಗಳು ಕೂಡ ನಮಗೆ ಒಳ್ಳೆಯದು ಕೆಟ್ಟದ್ದು ಮಾಡಲಿಕ್ಕೆ ಬರ್ತಕ್ಕಂಥದ್ದು. ಫಸ್ಟ್ ಆಫ್ ಆಲ್ ಗ್ರಹಗಳಿಗೆ ಕೆಟ್ಟದ್ದು ಮಾಡೋಕ್ಕೆ ಇಚ್ಛೆ ಇಲ್ಲ, ಒಳ್ಳೇದು ಮಾಡಬೇಕು ಅಂತಲೇ ಇಚ್ಛೆ. ಆದರೆ ನಾವು ಕೆಟ್ಟ ಕರ್ಮ ಮಾಡ್ಕೊಬಂದಿರ್ತೀವಲ್ವ, ಅದಕ್ಕೆ ಕೊಡ್ತಾರೆ. ಯಾವ ಮನುಷ್ಯ ಅದನ್ನು ಅರ್ಥ ಮಾಡ್ಕೋತಾನೆ, ಡಿಸ್ಕೌಂಟು ಕಷ್ಟದಲ್ಲಿ. ಇದು ಡೆಫಿನೆಟ್ಲಿ ಕಲಿಯುಗದಲ್ಲಿ. ಕಲಿಯುಗದಲ್ಲಿ ತಾಳ್ಮೆ ವಹಿಸೋದು, ಕಾಂಪ್ರಮೈಸ್ ಆಗೋದು ಅಷ್ಟು ಈಸಿ ಇಲ್ಲ. ಯಾರಿರ್ತಾರೆ ಅವರಿಗೆ ಭಗವಂತ ಕೆಟ್ಟದ್ದು ಮಾಡೋಕ್ಕೆ ಹೋಗೋದೇ ಇಲ್ಲ, ಇದೇ ಸತ್ಯ. ಸೊ ಕಲಿಯುಗದಲ್ಲಿ ಕಲಿ ಪ್ರವೇಶ ಜಾಸ್ತಿ ಇರೋದ್ರಿಂದ ಕೆಟ್ಟದ್ದು ಜಾಸ್ತಿ ಇರುತ್ತೆ. ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಜಾಸ್ತಿ, ಮಹಾಪಾಪದ ಕೆಲಸ ಹೊಟ್ಟೆ ಕಿಚ್ಚು ಅಂತಕ್ಕಂಥದ್ದು, ಉದ್ಧಾರ ಆಗಲ್ಲ ಅವರು. ಸೊ ಇದು ಶಾಸ್ತ್ರಗಳಲ್ಲೂ ಬರೆದಿದೆ, ನಿಜ ಜೀವನದಲ್ಲೂ ಹಂಗೆ ನಡೆಯುತ್ತೆ, ಅದನ್ನು ಬದಲು ಮಾಡೋಕ್ಕಾಗಲ್ಲ. ಬಟ್ ಶಾಸ್ತ್ರನ ಕರೆಕ್ಟಾಗಿ ತಿಳ್ಕೊಬೇಕು. ಯಾಕೆಂದರೆ ಒಳ್ಳೇದಾಗಬೇಕು ಅಂದರೆ ನಮಗೆ ಒಳ್ಳೇದಾಗಬೇಕಾ ಜೀವನದಲ್ಲಿ? ನಮ್ಮ ಋಷಿಮುನಿಗಳು ಏನು ಕೊಟ್ಟಿದ್ದಾರೆ ಶಾಸ್ತ್ರದಲ್ಲಿ, ಭಗವಂತ ಏನು ತಿಳ್ಸೋಕ್ಕೆ ಇಷ್ಟಪಟ್ಟಿದ್ದಾರೆ. ಸೊ ಒಳ್ಳೊಳ್ಳೆ ಜೀವಾತ್ಮಗಳಿಗೆ ಯಾವುದೇ ಶಾಸ್ತ್ರ ಆದರೂ ಅರ್ಥ ಆಗುತ್ತೆ. ಕೆಟ್ಟ ಜೀವಾತ್ಮಗಳಿಗೆ ನೀವೇನೇ ಒಳ್ಳೇದು ಹೇಳಿ ಒಪ್ಪಲ್ಲ. ಯಾಕೆಂದರೆ ಕೆಟ್ಟವ್ರಿಗೆ ಒಳ್ಳೆಯವ್ರು ಕಂಡ್ರೇ ಆಗಲ್ಲ. ಗೊತ್ತು ಕೆಟ್ಟವ್ರಿಗೆ, ಏ ಅವನು ಒಳ್ಳೆಯವನು ಅಂತ, ಎಷ್ಟು ನೋಡು ಎಷ್ಟು ಒಳ್ಳೆತನ ಇದೆ ನೋಡು ಅಂತಲೇ ಹೊಟ್ಟೆ ಕಿಚ್ಚೋರಿಗೆ. ಕೆಟ್ಟವ್ರಿಗೆ ನಾವು ಅನ್ಕೋತೀವಿ, ಇದೇನಪ್ಪ ನಾನು ಒಳ್ಳೆಯವನು ಅಂತ ಗೊತ್ತಿದ್ರು ಇವರು ಕೆಟ್ಟದ್ದು ಮಾಡೋಕ್ಕೆ ಬರ್ತಾರೆ ಅಂತ. ಕೆಟ್ಟವರ ಸ್ವಭಾವ ಹಾವು, ಹಾವು ಗೊತ್ತಲ್ವಾ, ಎಲ್ಲೋ ಸಂದಿಲ್ಲೋ ಎಲ್ಲೋ ಸಿಗಾಕೊಂಬಿಟ್ಟಿರುತ್ತೆ, ಅದಕ್ಕೆ ನೋವಾಗ್ತಿರುತ್ತೆ, ಅಯ್ಯೋ ಪಾಪ ಅಂತ ನೀವು ಬಿಡ್ಸಕ್ಕೆ ಹೋಗ್ತೀರಾ. ಹಾವಿಗೇನಾದರೂ ಗೊತ್ತಿರುತ್ತಾ ನೀವು ಒಳ್ಳೆಯವರು ಅಂತ ಅಥವಾ ಕೆಟ್ಟವರು ಅಂತ? ಯಾರೇ ಹತ್ರ ಹೋಗಲಿ ಕಚ್ಚದೆ, ಎಂಥ ಸಮಯದಲ್ಲೂ ಕಚ್ಚದೆ. ಹಾಗೇನೆ ಕೆಟ್ಟವರು ಒಳ್ಳೆಯವ್ರನ್ನ ಯಾವತ್ತೂ ಮೆಚ್ಕೊಳ್ಳಲ್ಲ, ಒಳ್ಳೆಯದನ್ನು ಬಯಸಲ್ಲ, ಕೆಟ್ಟದ್ದನ್ನೇ ಬಯಸ್ತಕ್ಕಂಥದ್ದು. ಬಟ್ ಒಳ್ಳೆಯವ್ರಿಗೆ ತುಂಬ ಒಳ್ಳೆಯದಾಗತ್ತೆ, ತುಂಬ ಒಳ್ಳೆಯದಾಗತ್ತೆ.
ಒಳ್ಳೆಯವರು ಜೀವನದಲ್ಲಿ ದೇವರು ನಂಬ್ಕೊಂಡ್ರೆ ಸಾಕು, ಪಕ್ಕ ಒಳ್ಳೆಯದಾಗತ್ತೆ. ಆದರೆ ಎಷ್ಟೋ ಜನನ ನಾವು ನೋಡಿದ್ದೀವಿ, ಏ ನಾನು ಒಳ್ಳೆತನ ತೋರಿಸ್ತೀನಿ, ಆ ದಾನ ಮಾಡಿದೆ ಈ ದಾನ ಮಾಡಿದೆ, ದೇವರೇನು ಕೊಡಲೇ ಇಲ್ಲ, ಒಳ್ಳೆತನಕ್ಕೆ ಬೆಲೆನೇ ಇಲ್ಲ, ಇವ್ರು ಒಳ್ಳೆಯವರೇ ಅಲ್ಲ, ಒಳ್ಳೆಯವರೇ ಅಲ್ಲ ಇವರು. ಒಳ್ಳೆಯವರಾಗಿದ್ದಿದ್ರೆ ದೇವ್ರು ಇಟ್ಟಂಗೆ ನಡೀತು ಬಿಡಪ್ಪ ಅನ್ಬೇಕು. ದುರಾಸೆ, ಸ್ವಾರ್ಥ, ಕೋಪ ಅಂದ್ಕೊಂಡಿದ್ದಾಗಿಲ್ಲ ಅಂದ್ಬಿಟ್ಟು ದೇವ್ರನ್ನ ಬ್ಲೇಮ್ ಮಾಡ್ತಕ್ಕಂಥದ್ದು ಇದು ಒಳ್ಳೆತನನ? ಒಳ್ಳೆತನ ಅಲ್ಲ. ಅದಕ್ಕೆ ದೇವ್ರು ಒಳ್ಳೇದು ಮಾಡೋಕ್ಕೆ ಹೋಗಲ್ಲ ಅಲ್ಲಿ. ಒಳ್ಳೆತನ ಅಂದರೆ ಏನೇ ಬಂದರೂ ಅಕ್ಸೆಪ್ಟ್ it, ಕೆಟ್ಟದ್ದು ಬಂದರೂ ಬರ್ತಾ ಇರಲಿ ಅನ್ಬೇಕು, ಒಳ್ಳೇದು ಬಂದರೂ ಬರ್ತಾ ಇರಲಿ ಅನ್ಬೇಕು, ಇದೇ ಒಳ್ಳೆತನ. ಹಂಗಂತ ಅತಿ ಹೆಚ್ಚು ಒಳ್ಳೆತನ ಬಳಸಿ ಅಂತ ಶಾಸ್ತ್ರ ಎಲ್ಲೂ ಹೇಳಿಲ್ಲ. ಎಷ್ಟು ಬೇಕೋ ಅಷ್ಟು ಒಳ್ಳೇದು ಮಾಡಬೇಕಾ ಮಾಡಿ, ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ. ಅತಿ ಹೆಚ್ಚು ಒಳ್ಳೆತನನೂ ತೋರ್ಸೋಕೆ ಹೋಗಬೇಡಿ, ಏಕೆಂದರೆ ನಿಮ್ಮನ್ನು ತಿನ್ಕೋತಾರೆ ಆಮೇಲೆ. ಸೊ ಪ್ರತಿಯೊಂದಕ್ಕೂ ಶಾಸ್ತ್ರದಲ್ಲಿ ಉತ್ತರ ಇದ್ದೇ ಇದೆ. ಮನುಷ್ಯ ಹೆಂಗೆ ಬದುಕಬೇಕು ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಈ ಜಗತ್ತೇನೇನಾಗುತ್ತೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಶಾಸ್ತ್ರದಲ್ಲಿ ಹೇಳಾದ್ಮೇಲೆ ವಿಜ್ಞಾನಿಗಳು ಕಂಡುಹಿಡಿತಾ ಇರೋದು, ಮೈಂಡಲ್ಲಿರಲಿ. ವಿಜ್ಞಾನ ನಿಮಗೆ ಪ್ರೂಫ್ ಕೊಟ್ಬಿಟ್ಟು ತೋರಿಸುತ್ತೆ, ಅದಕ್ಕೆ ನಂಬ್ತೀರಾ. ಶಾಸ್ತ್ರ ಹಂಗಲ್ಲ, ಶಾಸ್ತ್ರ ಹಂಗಲ್ಲ, ಡಿಫ್ರೆಂಟ್ ಡಿಫ್ರೆಂಟ್. ಪ್ರೂಫ್ ಇಲ್ಲದೆ ಫಲಗಳನ್ನ ಕೊಡ್ತಕ್ಕಂಥದ್ದು. ಪ್ರೂಫ್ ಇರಲ್ಲ ಅದಕ್ಕೆ, ಆದರೆ ಫಲ ಇದ್ದೇ ಇರುತ್ತೆ, ಸತ್ಯ ಆಗತ್ತೆ ಅಲ್ವಾ? ಸೊ ಹಾಗೆ ಗುರು ಸ್ವಂತ ಮನೇಲಿದ್ದರೆ ಬಲ ಜಾಸ್ತಿ ಅಂತ ಹೇಳ್ತಾರೆ. ಅದೇನಾದ್ರು ಲಗ್ನಕ್ಕೆ ಇನ್ನೂ ದೃಷ್ಟಿ ಬಿದ್ದರೆ ಇನ್ನೂ ಪವರ್ ಆಗುತ್ತೆ. ಸ್ವಂತ ಮನೆಯಲ್ಲಿ ಯಾವುದೇ ಗ್ರಹಗಳು ಕೂತ್ಕೊಂಡ್ರೂ ಕೂಡ ಕೆಟ್ಟದ್ದು ಮಾಡೋಕ್ಕೋಗಲ್ಲ, ಒಳ್ಳೆಯದೇ ಮಾಡ್ತವೆ. ಗುರು ಇರ್ತಕ್ಕಂಥ ಮನೆ ಕೆಟ್ಟದ್ದು ಅಂತ ಹೇಳ್ತಾರೆ. ಸ್ವಂತ ಮನೆ ಆದರೆ ಡಿಸ್ಕೌಂಟ್, ಸ್ವಲ್ಪ ಒಳ್ಳೇದು ಮಾಡ್ತಾನೆ. ಸೊ ಗುರುಬಲ ಅಂತಕ್ಕಂಥದ್ದನ್ನು ಎಲ್ಲಿ ಬೇಕೋ ಅಷ್ಟೇ ಬಳಸಿ. ಅತಿಯಾಗಿ ನಂಬ್ಕೊಂಡವ್ರಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಮೈಂಡಲ್ಲಿ ಇಟ್ಕೊಬಿಡಿ. ನನಗೆ ಗುರುಬಲ ಬಂತು ದುಡ್ಡು ಬಂದ್ಬಿಡುತ್ತೆ, ಗುರುಬಲ ಬಂತು ಮದುವೆ ಆಗಿಬಿಡುತ್ತೆ, ಗುರುಬಲ ಬಂತು ಅದಾಗ್ಬಿಡುತ್ತೆ, ಯಾವುದೂ ಇಲ್ಲ. ಏ ನಂಗೆ ಗುರುಬಲ ಇಲ್ಲ ಕೆಟ್ಟದಾಗ್ಬಿಡುತ್ತೆ, ಶನಿ ಬಂದ್ಬಿಟ್ಟ ಸಾಡೆ ಸಾತಿ ಕಟ್ಟ ಕೊಟ್ಬಿಡ್ತಾನೆ. ಈ ರೀತಿ ನೆಗೆಟಿವ್ ಮೈಂಡಿಗೆ ಒಳಗಾದ್ರ ನಿಮ್ಮಂಥವ್ರಿಗೆ ದೇವ್ರು ಬಿಡಲ್ಲ. ಸಮಸ್ಯೆ ಮೇಲೆ ಸಮಸ್ಯೆ ಕೊಟ್ಟಿರ್ತಾನೆ. ಏಕೆಂದರೆ ಅಜ್ಞಾನ. ನಾವುಗಳು ಅಜ್ಞಾನದಲ್ಲಿರಬಾರ್ದು, ಸುಜ್ಞಾನಕ್ಕೆ ಹೋಗಬೇಕು. ಸುಜ್ಞಾನಕ್ಕೆ ಹೋಗಬೇಕು ಅಂದರೆ ಕರೆಕ್ಟಾಗಿ ತಿಳ್ಕೊಬೇಕು. ಕರೆಕ್ಟಾಗಿ ತಿಳ್ಕೊಬೇಕು ಅಂದರೆ ಹೆಂಗೆ? ಎಲ್ಲರೂ ಹೇಳಿದ್ದು ನಂಬೋದಲ್ಲ. ಒಬ್ಬ ವ್ಯಕ್ತಿ ಒಳ್ಳೆಯದನ್ನು ಹೇಳ್ತಾ ಇದ್ದಾನೆ ಅಂದರೆ ಆ ವ್ಯಕ್ತಿ ಹೇಳಿದ್ದೆಲ್ಲ ನಂಬಬೇಕು ಅಂತ ಏನಿಲ್ಲ, ವಿಮರ್ಶೆ ಮಾಡಿ. ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೋಡ್ರಪ್ಪ ಗುರುಬಲ ಅಂದ್ರೆ ಹಿಂಗೆ ಅಂತ. ಇವ್ರು ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಇದೆ ವಿಮರ್ಶೆ ಮಾಡಬೇಕು ಕೂತ್ಕೊಂಡು. ಓ ಕೆಲವರು ಹೇ ನಮಗೆ ಸರ್ ಅಂದರೆ ತುಂಬ ಇಷ್ಟ, ಸತ್ಯ ಹೇಳ್ತಾರೆ, ಅವ್ರು ಹೇಳಿದ್ದೆಲ್ಲ ನಂಬ್ಕೊಂಬಿಡ್ತೀನಿ, ಹಿಂಗೂ ಇರಬಾರ್ದು. ಇವ್ರೇನೋ ಹೇಳ್ತಾ ಇದ್ದಾರೆ ಸತ್ಯನ, ಇದು ನಿಜ ಅನಿಸುತ್ತಾ ಅಂತ ನಿಮ್ಮ ಮನಸ್ಸಾಕ್ಷಿ ಕೇಳ್ಕೋಬೇಕು, ವಿಮರ್ಶೆ ಮಾಡಬೇಕು, ಇದೆಷ್ಟರ ಮಟ್ಟಿಗೆ ಸತ್ಯ ಇದೆ ಅಂತ. ಅವಾಗ ನಿಮಗೆ ಅರ್ಥ ಆಗುತ್ತೆ. ವಿಮರ್ಶಾ ಗುಣನೇ ಇಲ್ಲ ನಿಮಗೆ. ಒಳ್ಳೆಯವರು ಒಳ್ಳೆಯದನ್ನು ಹೇಳಿದರು ಕೆಟ್ಟದ್ದನ್ನೇ ಅಪಾರ್ಥ ಮಾಡ್ಕೋತೀರಾ, ಕೆಟ್ಟವರು ಕೆಟ್ಟದನ್ನು ಹೇಳಿದರು ಅದನ್ನೇ ಒಳ್ಳೆಯದು ಅನ್ಕೋತೀರಾ. ವಿಮರ್ಶಾ ಗುಣ ಇಲ್ಲ ಅಂದರೆ ಮಾತ್ರ ಹೆಂಗಾಗತ್ತೆ?
ಸೊ ಒಳ್ಳೆತನ ಯಾರಿಗಿದೆ ಪಟ್ಟಂತ ಅರ್ಥ ಆಗ್ಬಿಡುತ್ತೆ. ಕೆಟ್ಟತನದಲ್ಲಿರೋರಿಗೆ ಒಳ್ಳೇದೇ ಹೇಳಿದರೂ ಅಪಾರ್ಥನೆ, ಎಷ್ಟು ಹೇಳಿದರೂ ಅಪಾರ್ಥನೆ. ಸೊ ಈ ರೀತಿ ಇದೆ ಜಗತ್ತಿವತ್ತು, ಮನುಷ್ಯನ ಸ್ವಭಾವಗಳು. ಓಕೆ, ಸಿಂಪಲಾಗಿ ಹೇಳಿದಿರಿ, ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿಟ್ಕೊಳ್ಳೋಕೆ ಟ್ರೈ ಮಾಡಿ. ಶಾಸ್ತ್ರ ನಂಬುವ ರೀತಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆಂದರೆ ಒಳ್ಳೆಯದಾಗತ್ತೆ. ನಂಬಲಿಲ್ಲ ಅಂದರೆ ಕೆಟ್ಟದಾಗ್ಬಿಡುತ್ತೆ ಅಂತ ಅಲ್ಲ, ಪೆಟ್ಟು ಸಣ್ಣದಾಗಿ ಬೀಳೋದು ಜೋರಾಗಿ ಬೀಳುತ್ತೆ ಅಷ್ಟೇ. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.